ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ.
ಮಾಮ ತಿಳಿದಂಗ ಹಗರಿಲ್ಲ.
ಹೊಡಿ ನೆಕ್ಸ್ಟ್ ಗಾಡಿ Fortuner Fortuner.
Hello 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 hello.
ಹೊಡಿಯೋಳು Fortuner. ಹೊಡಿ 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 ಹೊಡಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ,
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕಡಿ ಕರಿತನ ಕಡಿಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸತ್ತಾಗಿ ನಿಂತೀನಿ.
ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ.
ಯಾರಕ್ಕೆ? ಜೋಡಲ ಎನ್ನಲ ಬಿಟ್ಟಗೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಯಾಕಮ್ಮ ಮಸ್ತ ಕಾಣಾಕಿ.
ಯಾರದ ಕಣ್ಣ ಬಿದ್ದೆ ನಮ್ಮ ಪ್ರೀತಿ ಮ್ಯಾಲ,
ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ.
ನನ್ನ ಬಾಳೆ ಏನೋ ಅನ್ನೋದಾಗೈತೆ ನೀ ಹೋದ ಮ್ಯಾಲ.
ಊರಾಗ ಕಡದರ ಗಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮ ಮನಲ್ಲ,
ನಿಮ್ಮ ಪಾಡಾನಲ್ಲ,
ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಒಡಿಯನ ಜಗಳಾಡಿ ಮಾತ ಬಿಡುವಾಕಿ.
ಸಾವಕಾಶ ಹೊಡಿಬೇಕಪ್ಪ, ಮಾತು ಬಿಡುವ ಗಾಡಿ ಹೊಡೆಯವು.
ನಮ್ಮ ಅವ್ವಗ ಅಂಟಿ ಅಂಟಿ ಅಂತ ಕರಿಯಾಗಿ, ಅವ್ವ ಅಪ್ಪನ ಪ್ರೀತಿ ಮರಿವಂತ ಪ್ರೀತಿ ಕೊಟ್ಟಾಗಿ. ನನ್ನ
ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಕುಣಸಲ ಇಬ್ಬರು ಮ್ಯಾಲಿನ ದೇವರು.
ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಮನಸ್ಸು ಮೋಲುರನ.
ನಿನ್ನ ಮ್ಯಾಲ ಜೀವ ಇಟ್ಟಾನ ನಿನ್ನ ಸಲುವಾಗಿ, ನಿನ್ನ ಸಲುವಾಗಿ ಕೋಲೂರ ಬಿಟ್ಟ ಬಂದಾನ.
ನಿನ್ನ ಚಿಂತೆ ಮಾಡಿ ಮಾಡಿ ಒಳ ಒಳಗ ಬಂದಾನ. ಹೌದಾ? ಬಾಳ ಒಳಗ ಬಂದಾನತ್ತೆಲ್ಲ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ.
ಏನಂತ ಹಾಕ್ಯಾರ?
ನಮ್ಮ ಹುಡುಗಿನ ಮರಿಲಿ ತಂದ್ರ ಕಡಿತನ ತಾರ.
ಒಟ್ಟಿ ಮೇಲೆ ಒಟ್ಟಿ ಬಿಪಿ ಉಚ್ಚಿ ಕುಡ್ದು ಮಾತಾಡ ಅವ್ರಿಗೆ.
ಅಂಜಿಕೆ ಹಾಕಿ ಅರಗಿನಿ ನಿನ್ನ ಅಗಲಿಸಿ ಬಿಟ್ಟಾರ. ಎಲ್ಲಿ ಸಿಕ್ಕಲಿ ಏಕಂತ ತನಿಖೆ ನಡೆಸ್ಯಾರ. ಅಂಜು ಮಗ ಅಲ್ಲ ಅರಿವಿ ಹಾವ ಬೀಟರ.
ನಮದು ಬಳಗೈತಿ ನೋಡ ಮುದ್ದೆಬಿಳ ಹಾಳ ಊರಾಗ.
ನಿನ್ನ ಪಡೆಯುವ ಹಂಬಲದೊಳಗ ನನಗೆಲ್ಲ ಜೀವದ ಜಬರ. ಜೀವ ಕೊಟ್ಟರೆ ಕೂಡಿಸುತ್ತೀವೋ ಅಂದರ ಗೆಳೆಯಾರ, ನಮ್ಮ ದೋಸ್ತಿ ದರಬಾರ ಬಾಳ ಬಲದೈತಿ ಊರೂರ. ರೆಡಿಯಾಗಿ ಬಾರ ಬರ್ತೈತಿ ಕಾರ, ಹೊಳ್ಳಿ ಬರುಣಂತ ಹಡದ ಮ್ಯಾಲ ಹದಿನಾರ.
ಹದಿನಾರು ಹದಿನಾರು ಮೂವತ್ತೆರಡು ಬೇಡ.
ರೆಡಿಯಾಗಿ ಬಾರ ಮಾವಂದ ಬರ್ತೈತಿ ಫಾರ್ಚುನರ.
Thank you thank you.
Okay okay, ಧನ್ಯವಾದಗಳು.
ಹಾ ನೋಡ್ರಿ, ತ್ರಿಮೂರ್ತಿಗಳು, ತ್ರಿರತ್ನಗಳು, ನಮ್ಮ ಜನಪದ ಲೋಕದ ಹುಲಿಗಳು ಆ ಒಂದು ಹಾಡನ್ನು ಸೊಗಸಾಗಿ ಅವರವರ ಧ್ವನಿಯೊಳಗೆ ಎಂಜಾಯ್ ಮಾಡ್ತಾ ಹಾಡಿದರು. ವಿಶೇಷವಾಗಿ ನಮ್ಮ ಹಾಂ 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 ರಾಹುಲ್, ಸಚಿನ್, ಬಸವರಾಜ್ ಕೆ ಬಿ ಸಿಬ್ಬಂದಿಗಳು ಇವರು ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ರಾಹುಲ್, ಬಸವರಾಜ, ಸಚಿನ್ ಕೆ ಬಿ ಸಿಬ್ಬಂದಿಗಳು. ಬಸವರಾಜ ಕೆ ಬಿ ಸಿಬ್ಬಂದಿಗಳು.
ಆ ಕಲಾವಿದರು ಇದನ್ನು ಸ್ವೀಕರಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ವಿ. ಅಣ್ಣ ತಗೋರೋದು ಅಮೌಂಟ್. ಹಾಂ ಸರ್, ಅಣ್ಣ ನಾ ಡ್ರೈವರಾ? ಖಂಡಿತವಾಗಿ ಹಡ್ಸ್ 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 ಹಡ್ಸ್. ಓಕೆ, ಈಗ ನಮ್ಮ ಸುದೀಪ್ ಹೆಳವರವರು ಒಂದು ಗೀತೆಯನ್ನು ತೆಗೆಕೊಂಬರ್ತಾರೆ. ಆ ಗೀತೆ ಆದಮೇಲೆ ಮತ್ತೆ ಅಪೇಕ್ಷೆಯಂತೆ ಮೈಲಾರಿ ಎಂಟ್ರಿ ಆಗ್ತಾ ಇದ್ದಾರೆ. ಎಲ್ಲ ರೀತಿಯ ಹಾಡುಗಳನ್ನು ಇನ್ನೂ ನಿಮಗಾಗಿ ತೆಗೆಕೊಂಬರ್ತೀವಿ. ಎಂಜಾಯ್ ಮಾಡ್ತಾ ಇದ್ದೀರಿ. ಅಲ್ಲಿ ಡ್ಯಾನ್ಸ್ ಮಾಡ್ತಕ್ಕಂಥ ಸ್ವಲ್ಪ ಹೆಣ್ಮಕ್ಳದಾರ ನೋಡ್ಕೊಂಡು ಡ್ಯಾನ್ಸ್ ಮಾಡ್ರೆ. ಹಾಂ ಓಕೆ. ಅಷ್ಟೇ ನಮ್ಮ ಯವ್ವ ಚಂದ ಮಾಡಿದ್ರಿ, ನೀವು ಡ್ಯಾನ್ಸ್ ಮಾಡಿದ್ರಿ. ಹುಡುಗರು ಡ್ಯಾನ್ಸ್ ಮಾಡೋದು ನೋಡಿದ್ದೆ, ಆದ್ರೆ ನಮ್ಮ ಅಕ್ಕಂಗ್ಯಾರ ಡ್ಯಾನ್ಸ್ ಮಾಡಿ ಇವತ್ತು ಎಂಜಾಯ್ ಮಾಡ್ತಾರೋ ಎಲ್ಲರೂ ಕೂಡ ಎಂಜಾಯ್ ಮಾಡೋದಷ್ಟೇ, ಬೇರೆ ಏನಿಲ್ಲ. ಯಾ ಖುಷಿ ಖುಷಿಯಾಗಿರ್ಲಿ ಅಂತಲೇ ಈ ಕಮಿಟಿಯವರು ಇಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಓಕೆ, ನಿಮ್ಮನ್ನು ಕಾಯಿಸೋದಿಲ್ಲ. ಮತ್ತೊಂದು ಸುಂದರವಾದ ಸೊಗಸಾದ ಗೀತೆ ಸುದೀಪ್ ಹೆಳವರವರ ಹಾಡು. ಆ ಒಂದು ಹಾಡನ್ನು ಮೆಸೇಜ್ ಮಾಡಿದ್ದಾರೆ, ಕಂಟಿನ್ಯೂ ಮೆಸೇಜ್ ಮಾಡ್ತಾ ಇದ್ದಾರೆ, ಹಾಡಿಸ್ಬೇಕ್ರಿ ಅಂತೇಳಿ. ಆ ಹಾಡುಗಳನ್ನು ನಿಮಗಾಗಿ ತೆಕೊಂಬರ್ತೀವಿ. ಯಾಕೆ ಟ್ಯಾಕ್ಟ್ರಿ ಒಳಗೆ ಕೇಳಿರ್ತೀರಿ, ಎಲ್ಲರ ಅದು ಬಸ್ಸಿಗೆ ಹೋಗಿ ಕೇಳಿರ್ತೀರಿ, ಎಲ್ಲ ನಮಗೆ ಕೇಳಕ್ಕೆ ಸೌಡಿಲ್ಲ, ಇಲ್ಲೇ ಬಂದಾಗ ಕೇಳ್ಬೇಕು ನಾವು ವೇದಿಕೆ ಮೇಲೆ. ಹಾಂ ಹಾಂ ಚೇತನ್ ಅಂಗಡಿಯವರು ನಮ್ಮ ಪರ್ಸು ಕೋಲೂರವರಿಗೆ ಎರಡುನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಸ್ವೀಕರಿಸಬೇಕಂತೇಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ.
ಧನ್ಯವಾದಗಳು, ಧನ್ಯವಾದಗಳು ಸರ್. ನಾಳೆ ವ್ಯವಸ್ಥೆ ಮಾಡಿದ್ದೀರಾ, thank you.
Thank you. Okay sir, ತಗೋ ಬೇಗ. ಗ್ರಾಮ ದೇವತೆ ಒನ್ not eight ಅಲ್ಲಿ ದವಾಖಾನೆಗೆ ಐತಿ. ಹಾಂ ಓಕೆ ಓಕೆ ಓಕೆ. ಈಗ ಒಂದು ಸುಂದರವಾದ ಸೊಗಸಾದ ಗೀತೆ ನಿಮಗಾಗಿ ನಮ್ಮ ಸುದೀಪ್ ಹೆಳವಾರವರ ಧ್ವನಿಯಲ್ಲಿ. ನಾಳೆ ಗೂಟ ಕಾಮಿಡಿ ಕಿಲಾಡಿ ಗಿಚ್ಚಿಗಿಲಿಯಲ್ಲಿ ಡ್ರಾಮಾ ಜೂನಿಯರ್ಸ್ ಕಲಾವಿದರಿಂದ ಅದ್ಭುತವಾಗಿರ್ತಕ್ಕಂಥ ನಗೆ ಹಬ್ಬ ಇರ್ತದೆ. ನಾಳೆನೂ ಕೂಡ ಹೆಚ್ಚಿನ ಸಂಖ್ಯೆಯೊಳಗೆ ತಾವೆಲ್ಲ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಈಗ ಕೇಳಿ ಸುದೀಪ್ ಹೆಳವರ ಧ್ವನಿಯಲ್ಲಿ ಜನಪದ ಗೀತೆ.
Hello hello hello.
ಹಲೋ ನಿನ್ನ ಮದುವೆಗೆ ಮಾಡ್ತಾನ ಯಾದಿ, ನಾವಿಬ್ಬರು ಮಲಗಿದ ಗಾದಿ. ನಿನ್ನ ಮದುವೆಗೆ ಮಾಡ್ತಾನ ಯಾದಿ, ನಾವಿಬ್ಬರು ಮಲಗಿದ ಗಾದಿ. ಏ ಕುಡಿಯಕ್ಕಿ ಹಿಡ್ಕೊಂಡು ನಿಂತಿ ಊರ ಮಂದ್ಯಾಗ, ಮಲಗಿದ್ದ ಮರತಿ ಹ್ಯಾಂಗ ಗಾದಿಯ ಮ್ಯಾಗ. ಕುಡಿಯಕ್ಕಿ ಹಿಡ್ಕೊಂಡು ನಿಂತಿ ಊರ ಮಂದ್ಯಾಗ, ಮಲಗಿದ್ದ ಮರತಿ ಹ್ಯಾಂಗ ಗಾದಿಯ ಮ್ಯಾಗ. ನಿನ್ನ ಮದುವೆಗೆ ಮಾಡ್ತಾನ ಯಾದಿ, ನಾವಿಬ್ಬರು ಮಲಗಿದ ಗಾದಿ. ನಿನ್ನ ಮದುವೆಗೆ ಮಾಡ್ತಾನ ಯಾದಿ, ನಾವಿಬ್ಬರು ಮಲಗಿದ ಗಾದಿ. ಏ ಉಡಿಯಕ್ಕಿ ಹಿಡ್ಕೊಂಡ ನಿಂತಿ ಊರ ಮಂದ್ಯಾಗ, ಮಲಗಿದ್ದು ಮರ್ತಿ ಹ್ಯಾಂಗ ಗಾದಿಯ ಮ್ಯಾಗ. ಉಡಿಯಕ್ಕಿ ಹಿಡ್ಕೊಂಡ ನಿಂತಿ ಊರ ಮಂದ್ಯಾಗ, ಮಲಗಿದ್ದ ಮರ್ತಿ ಹ್ಯಾಂಗ ಗಾದಿಯ ಮ್ಯಾಗ. ಹಳ್ಳದ ದಂಡಿ ಪರಿವಾಳ, ಹಳ್ಳ ಹಿಡಿಸಿ ಹೊಂಟಾಳ. ಬಡಿವಾರ ಮಾಡತಾಳ ಬಾಳ, ಹಿಡ್ಕೊಂಡ ಗಂಡನ ನೆಳ್ಳ. ನೀ ಮಾಡಿದಿ ನನಗ ಮೋಸ, ಗಂಡಗ ಆದಿ ಕಾಸ. ನೀ ಮಾಡಿದಿ ನನಗ ಮೋಸ, ಗಂಡಗ ಆದಿ ಕಾಸ. ಹೇ ಹಗಲು ರಾತ್ರಿ ಬೀಳ್ತಾವ ಬರ ನಿನ್ನ ಕನಸ, ನನ್ನ ಮ್ಯಾಲ ಐತಿ ಗೆಳತಿ ನನ್ನ ಮನಸ. ಹಗಲು ರಾತ್ರಿ ಬೀಳತ್ತಾವ ಗೆಳತಿ ನಿನ್ನ ಕನಸ, ನನ್ನ ಮ್ಯಾಲ ಐತಿ ಗೆಳತಿ ಕೇಳ ನನ್ನ ಮನಸ. ಮದುವೆಗೆ ಯಾದಿ ಸಿಂಗಾರ, ಮೈ ತುಂಬ ಹಾಕೊಂಡ ಬಂಗಾರ.
ತುರುಪಿಲೆ ಹೇಳಿದ ಗಂಡನ ಹೆಸರ, ನಿಂತಂಗ ಆಯ್ತ ನನ್ನ ಉಸಿರ. ನಿನ್ನ ಮ್ಯಾಲ ನನ್ನ ಜೀವ ಪಟ್ವಾದಿ ನನಗ ನೋವ, ನಿನ್ನ ಮ್ಯಾಲ ನನ್ನ ಜೀವ ಪಟ್ವಾದಿ ನನಗ ನೋವ. ಹೇ ಬಡವರ ಹುಡುಗ ನಿನಗ ಆಗಲಿಲ್ಲ ಗಾವ, ಮದುವ್ಯಾದ ಮ್ಯಾಲ ಈಗ ಅಣ್ಣಾತಿಯಾವ. ಬಡವರ ಹುಡುಗ ನಿನಗ ಆಗಲಿಲ್ಲ ಗಾವ, ಮದುವ್ಯಾದ ಮ್ಯಾಲ ಈಗ ಅಣ್ಣಾತಿಯಾವ. Thank you.
Okay, thank you Sudeep ಹೇಳೋರವರಿಗೆ ಧನ್ಯವಾದಗಳನ್ನು ಹೇಳ್ತಾ. ಓಕೆ, ಈಗ ಒಂದು love feeling song. Guru Tarnal sir ಅವರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರು ಎರಡ್ನೂರು ರೂಪಾಯಿಗಳ ಕಾಣಿಕೆಯನ್ನ ಈ ಒಂದು ಸುದೀಪ್ ಹೇಳವರಿಗೆ ಈ ಒಂದು ಗೀತೆಯನ್ನು ಮೆಚ್ಚಿ ಸೊ ನೀಡಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ಸುದೀಪ್ ಹೇಳವರವರು ಒಂದು ಎರಡು ನೂರು ರೂಪಾಯಿ ತೆಗೆದುಕೊಳ್ಬೇಕಂತ ಅವ್ರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಓಕೆ, thank you. ಈಗ ಮಾಳು ನಿಪನಾಳ್ ಅವರ ಒಂದು ಗೀತೆ, ಈ ಗೀತೆ ಆಗೋಣ ನೇರವಾಗಿ ಮೈಲಾರವರೇ ಸೊ ಎಂಟ್ರಿ ಆಗಿ ಅವರೇ ಹಾಡನ್ನು ಹಾಡ್ತಾರೆ ಅಂತ ಹೇಳ್ತಾ. Okay, ready Gopala? Okay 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 ಒಂದ್ ಒಂದು ಓಕೆ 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 ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್. ಓಕೆ.